Karavali Munjavu digital YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ.
ಹೊನ್ನಾವರ ತಾಲೂಕಿನ ಅನಿಲಗೋಡ, ಹಿನ್ನೂರು, ಮಣ್ಣಿಗೆ, ಬಳ್ಕೂರು ಗ್ರಾಮದ ಅಪ್ಪು ಅಭಿಮಾನಿಗಳು ಅನ್ನದಾನ ಮಾಡುವ ಮೂಲಕ ಅಪ್ಪು ಅವರ ಪುಣ್ಯಸ್ಮರಣೆ ಮಾಡಿ ಅಭಿಮಾನ ಮೆರೆದರು. ಅಗಲಿದ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಶಾಲಾ ಮಕ್ಕಳು, ಕಲಾಭಿಮಾನಿಗಳು, ಅಪ್ಪು ಅಭಿಮಾನಿ ವೃಂದದವರು, ಊರ ನಾಗರಿಕರು ಪುಷ್ಪಾರ್ಚನೆ ಸಲ್ಲಿಸಿದರು. ದೀಪ ಬೆಳಗಿಸಿ ಅಪ್ಪು ಭಾವಚಿತ್ರಕ್ಕೆ ನಮಿಸಿ ಎರಡು ನಿಮಿಷಗಳ ಕಾಲ ಮೌನಾಚರಣೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯೆ ಪುಷ್ಪಾ ನಾಯ್ಕ್, ಬಳ್ಕೂರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ವಿನುತಾ ಪೈ, ಕೊಡಾಣಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಮಣಿಕಂಠ ನಾಯ್ಕ್, ಸದಸ್ಯ ತಿಮ್ಮಪ್ಪ ನಾಯ್ಕ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪುನೀತ್ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಅಗಲಿದ ನಟನ ಸಾಮಾಜಿಕ ಕಾರ್ಯಗಳನ್ನ ಸ್ಮರಿಸಿದರು. ಇಂದು ನಾವು ನಮ್ಮ ಕುಟುಂಬ ಸದಸ್ಯರಲ್ಲೊಬ್ಬರನ್ನ ಕಳೆದುಕೊಂಡಂತಾಗಿದೆ. ಅವರು ಮಾಡಿದ ಸಮಾಜ ಸೇವೆ, ಸಾಧನೆ ಅವರ ಮರಣಾನಂತರವೇ ಲೋಕಕ್ಕೆ ತಿಳಿಯುವಂತಾಯಿತು. ಬಲಗೈನಲ್ಲಿ ಕೊಟ್ಟದ್ದು ಎಡಗೈಗೆ ತಿಳಿಯಬಾರದೆಂಬ ಮನೋಭಾವದವರು ಇಷ್ಟು ಚಿಕ್ಕ ವಯಸ್ಸಿಗೆ ಇಹಲೋಕ ತ್ಯಜಿಸಿರುವುದು ಅಭಿಮಾನಿಗಳಿಗೆ, ನಾಡಿಗೆ ಬಹುದೊಡ್ಡ ಆಘಾತವಾದಂತಾಗಿದೆ. ಅವರ ಸಾಮಾಜಿಕ ಕಳಕಳಿ, ಸೇವಾ ಮನೋಭಾವವನ್ನ ಎಲ್ಲರೂ ರೂಢಿಸಿಕೊಂಡರೆ ಅವರಿಗೆ ನಿಜವಾದ ಗೌರವ ನೀಡಿದಂತಾಗುತ್ತದೆ ಎಂದರು.
ನಾವು ಕಳೆದ ಒಂದು ಮೂರ್ ತಿಂಗಳ ಹಿಂದೆ ಅಪ್ಪು ಸರ್ ಅವರು ಮುರುಡೇಶ್ವರಕ್ಕೆ ಬಂದಿದ್ರು. ಅವತ್ತು ನಾವು ಅವರನ್ನ ಭೇಟಿ ಆಗ್ಲಿಕ್ಕೆ ಹೋಗಿದ್ವಿ. ಅವ್ರು ಬಂದಂತ ಅಭಿಮಾನಿಗಳ ಜೊತೆ ಎಲ್ಲರ ಜೊತೆನೂ ಅವರು ಫೋಟೋ ತಗೊಂಡು ಹೋಗಿದ್ರು ಒಂದ್ ಮೂರ್ ತಿಂಗಳ ಹಿಂದೆ. ಆದ್ರೆ ನಮ್ಗೆ ಅವರನ್ನ ಹತ್ರದಿಂದ ನೋಡ್ಕೊಂಡು ಇವತ್ ಅವ್ರು ಇಲ್ಲ ಅಂತ ಹೇಳಲಿಕ್ಕೆ ಆಗ್ತಾ ಇಲ್ಲ. ಅವರನ್ನ ನಾವು ಮನದಲ್ಲೇ ನೆನೆಸ್ಕೋತಾ ಇದ್ದೀವಿ. ಅವರು ನಿಜಕ್ಕೂ ಅವರು ಅಮಶ್ರೀನೇ ಆಗಿದ್ದಾರೆ. ನಮ್ಮೆಲ್ಲರ ಅವರ ಅಭಿಮಾನಿಗಳ ಬಾಳಲ್ಲಿ ಅವರು ನೆನಪಾಗಿ ಉಳಿತಾ ಇದ್ದಾರೆ.
ಅವರು ಹಾಕಿಕೊಟ್ಟಂತ ಒಂದು ಉತ್ತಮ ಮಾರ್ಗ, ಸಾಮಾಜಿಕ ಒಂದು ಕೆಲಸ ಕಾರ್ಯಗಳನ್ನೆಲ್ಲ ನಾವು ಆ ದೃಷ್ಟಿಯಲ್ಲಿ ಅವರನ್ನು ಅನುಸರಿಸಿದ್ರೆ ಅವರಿಗೆ ನಿಜವಾಗಿ ಕೊಡಬೇಕಾದಂತ ಒಂದು ಗೌರವವನ್ನು ನಾವು ಕೊಟ್ಟಂಗ ಆಗ್ತದೆ ಅಂತ.
ದಾನ ಧರ್ಮದಲ್ಲಿ ಅವರನ್ನು ಕಲಿತು ಎಷ್ಟೋ ಬಡ ಮಕ್ಕಳಿಗೆ ನಾವು ಅವರ ದಾರಿಯಲ್ಲಿ ನಡೆಸೋಣ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಕಲಾಭಿಮಾನಿಗಳ ಗೆಳೆಯರ ಬಳಗ ಇಷ್ಟು ಚೆನ್ನಾಗಿ ಒಂದು ಕಾರ್ಯಕ್ರಮವನ್ನು ಮಾಡ್ತಿದೆ ಅಂದ್ರೆ ಅಭಿಮಾನಿ ಎಷ್ಟು ಹಳ್ಳಿ ಹಳ್ಳಿಯಲ್ಲೂ ಅಭಿಮಾನ ಹೊತ್ಕೊಂಡಿದೆ ಅಂತ ಹೇಳಲಿಕ್ಕೆ ಪುನೀತ್ ರಾಜ್ಕುಮಾರ್ ಅವರೇ ಸಾಕ್ಷಿ. ಎಡಗೈಲಿ ಕೊಟ್ಟಿದ್ದು ಬಲಗೈ ಗೊತ್ತಾಗ್ಲಿಲ್ಲ ಎಂಬ ರೀತಿಯಲ್ಲಿ ಅವರ ಗೆಳೆಯರು ಸೇರಿ ಅವರು ಹಾಕಿಕೊಟ್ಟಂತ ಎಲ್ಲ ಸಾಮಾಜಿಕ ಕಾರ್ಯಗಳನ್ನು ಮುಂದುವರಿಸೋಣ.
ಅವರು ಮಾಡಿದಂತ ಕೆಲಸಗಳು ಎಂತ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ, ಅದು ಅವರಿಗೆ ಮನೆಯವರಿಗೆ ಗೊತ್ತಿಲ್ಲವಂತ ಒಂದು ಕೆಲಸ ಅದು ಎಷ್ಟೋ ಜನರಿಗೆ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲಾಗಿತ್ತು. ಈಗ ಅವರು ಹೋದ ನಂತರನೇ ಅವರು ಮಾಡಿದ ಸಾಧನೆ ಎಂತದು ಅಂತ ಹೇಳಿ ಗೊತ್ತಾಗಿದೆ. ಅವರು ಇಷ್ಟು ಸಣ್ಣ ಚಿಕ್ಕ ವಯಸ್ಸಿನಲ್ಲಿ ಹೋಗ್ಬಾರ್ದಿತ್ತು.
ಈ ಸಂದರ್ಭದಲ್ಲಿ ಕೊಡಾಣಿ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಜೇಶ್ ನಾಯ್ಕ್, ಶೇಖರ್ ನಾಯ್ಕ್, ಚಂದ್ರಹಾಸ ನಾಯ್ಕ್, ಶಂಭು ನಾಯ್ಕ್, ಶ್ರೀಕಾಂತ್ ನಾಯ್ಕ್ ಸೇರಿದಂತೆ ಅಪ್ಪು ಅಭಿಮಾನಿಗಳು ಪಾಲ್ಗೊಂಡಿದ್ದರು. ಲಯನ್ಸ್ ಕ್ಲಬ್ ಅಂಕೋಲಾ ಕರಾವಳಿ ಮತ್ತು ವಿವೇಕ ಸೌಹಾರ್ದ ಸಹಕಾರಿ ಸಂಘ ಬೇಲೆಕೇರಿ ಇವರ ಸಂಯುಕ್ತಾಶ್ರಯದಲ್ಲಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಮತ್ತೆ ಹುಟ್ಟಿ ಬನ್ನಿ ಎನ್ನುವ ಘೋಷವಾಕ್ಯದೊಂದಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮ ನಡೆಯಿತು.
ಸಾಮಾಜಿಕ ಕಾರ್ಯಕರ್ತ ಕೇಶವಾನಂದರ ಮನೆಯಂಗಳದಲ್ಲಿ ಬುಧವಾರ ನಡೆದ ಕಾರ್ಯಕ್ರಮದಲ್ಲಿ ಲಯನ್ಸ್ ಕ್ಲಬ್ ಕರಾವಳಿಯ ಅಧ್ಯಕ್ಷರಾಗಿದ್ದು ಇತ್ತೀಚೆಗೆ ನಿಧನರಾಗಿರುವ ಸಮೀರ್ ಸಕ್ಸೇನಾರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನಡೆಸಿ ಕಾರ್ಯಕ್ರಮವನ್ನು ಆರಂಭಿಸಲಾಯಿತು. ಪರಿಸರ ಪ್ರೇಮಿ ಕೇಶವಾನಂದ ನಾಯಕರ ವಿಶೇಷ ಕಲ್ಪನೆಯ ಕಾರ್ಯಕ್ರಮದಲ್ಲಿ ಅವರು ಮಾಡಿದ ಸಮಾಜ ಸೇವೆಯನ್ನ ಗಮನದಲ್ಲಿಟ್ಟುಕೊಂಡು ಶಾಲಾ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನೋಟ್ಬುಕ್ ವಿತರಿಸುವ ಕಾರ್ಯಕ್ರಮವನ್ನ ವಿವೇಕ ಸೌಹಾರ್ದ ಸಹಕಾರದೊಂದಿಗೆ ಹಮ್ಮಿಕೊಳ್ಳಲಾಯಿತು. ಆರ್ಟಿ ಮಿರಾಶಿ ಮಾತನಾಡಿ, ಪುನೀತ್ ರಾಜ್ಕುಮಾರ್ ರಂತಹ ವ್ಯಕ್ತಿಗಳು ಕೋಟಿಗೊಬ್ಬರು. ತಾನು ಮಾಡಿದ ವಿಧಾಯಕ ಕಾರ್ಯಕ್ರಮಗಳನ್ನ ಎಲ್ಲಿಯೂ ತೋರ್ಪಡಿಸಿಕೊಳ್ಳದೆ ಸಂಕಷ್ಟಕ್ಕೆ ಧ್ವನಿಯಾದವರು. ಇಂತಹ ಚೇತನ ಮತ್ತೊಮ್ಮೆ ಹುಟ್ಟಿ ಬರಲಿ ಎಂದರು. ಡಾಕ್ಟರ್ ಕರುಣಾಕರ್ ಮಾತನಾಡಿ, ಪುನೀತ್ ರವರ ಕುಟುಂಬಕ್ಕೆ ಇವರ ಕೆಲಸಗಳು ತಿಳಿದಿಲ್ಲ. ಇಪ್ಪತ್ತೆಂಟು ಕೋಟಿ ಹಣವನ್ನ ತಾನು ಮಾಡುವ ಕಾರ್ಯಕ್ಕೆ ಬಿಟ್ಟು ಹೋಗಿದ್ದು ಅತಿ ಪ್ರಾಮುಖ್ಯ ಎಂದರು. ಕಾರವಾರದ ಮಾಲಾದೇವಿ ಮೈದಾನದಲ್ಲಿ ಜಿಲ್ಲಾ ಮಟ್ಟದ ಜೂನಿಯರ್ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ಗೆ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಬುಧವಾರ ಚಾಲನೆ ನೀಡಿದರು. ಕ್ರೀಡಾ ಧ್ವಜಾರೋಹಣ ಮಾಡಿ ಅಥ್ಲೆಟಿಕ್ ಚಾಂಪಿಯನ್ಶಿಪ್ಗೆ ಚಾಲನೆ ನೀಡಿ ಮಾತನಾಡಿದ ಅವರು, ನೇರವಾಗಿ ರಾಷ್ಟ್ರೀಯ ಮಟ್ಟದ ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸಲು ಅವಕಾಶ ಈ ಕ್ರೀಡಾಕೂಟದ ಮೂಲಕ ದೊರೆಯುತ್ತಿದೆ ಎಂದರು. ಅವಕಾಶ ದೊರೆತಾಗ ಅದಕ್ಕೆ ನಾವು ಸಿದ್ಧರಾಗಿರಬೇಕು. ಜಿಲ್ಲೆಯ ಕ್ರೀಡಾಪಟುಗಳು ಒಲಿಂಪಿಕ್ಸ್ನಲ್ಲಿ ಚಿನ್ನ ಗೆಲ್ಲುವ ಗುರಿ ಇರಿಸಿಕೊಳ್ಳಬೇಕು ಎಂದರು.
ಯಾವಾಗ ಬರ್ತದೆ ಅವಕಾಶ ಗೊತ್ತಿಲ್ಲ ಅಲ್ವಾ? ಆಪರ್ಚುನಿಟಿ ಯಾವಾಗ ಬರ್ತದೆ ನಮಗೆ ಗೊತ್ತಾಗಲ್ಲ. When it knocks our doors, we don't know. ನಮ್ಮಿಂದ ಆಗ್ಬೇಕಾಗಿರೋದು ಏನು? ಸದಾಕಾಲ ಪ್ರಿಪೇರ್ಡ್ ಆಗಿರೋದು. You be prepared and ಇಂಥ ವ್ಯಕ್ತಿಗಳೆಲ್ಲ ಸೇರ್ಕೊಂಡು ಇಂಥ ಆಪರ್ಚುನಿಟೀಸ್ ಅನ್ನ ನಿಮ್ ಮುಂದೆ ಕೊಡುವಾಗ ನಿಮ್ ಗಟ್ಟಿಗೆ ಇಟ್ಕೋಬೇಕು. ತರ್ಟೀನ್ ಪೀಪಲ್ ನ್ಯಾಷನಲ್ ಅಲ್ಲಿ ಗೋಲ್ಡ್ ಗೆದ್ದು ಬಿಟ್ಟು ಬರ್ಬೇಕು ಇಲ್ಲಿ, ಆಯ್ತಾ? ಅದು ಸಣ್ಣ ಗೋಲ್, ಸಣ್ಣ ಗುರಿ. ಅದು ದೊಡ್ಡ ಗುರಿ ಏನು? ಎಷ್ಟು ಜನ ಇಲ್ಲಿ ನಮ್ಮವರು ಒಲಿಂಪಿಕ್ ಅಲ್ಲಿ ಹೋಗ್ಬಿಟ್ಟು ಒಲಿಂಪಿಕ್ಸ್ ಅಲ್ಲಿ ಒಲಿಂಪಿಷನ್ಸ್ ಆಗಿ ಗೆದ್ದು ಬರ್ತೀರಾ ಅನ್ನೋಂಥದ್ದು, ಅರ್ಥ ಆಯ್ತಾ? ಪ್ರತಿಯೊಬ್ಬರು ಆ ಗುರಿಯನ್ನ ಇಟ್ಕೊಳ್ಳಿ.
ರಾಷ್ಟ್ರಮಟ್ಟದಲ್ಲಿ ಚಿನ್ನದ ಪದಕ ಗೆದ್ದಿರುವ ಹಾಗೂ ಸದ್ಯ ಕ್ರಿಮ್ಸ್ನಲ್ಲಿ ಆಡಳಿತಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಅಪೇಕ್ಷಾ ಪವಾರ್ ಅವರನ್ನ ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಹಾಗೂ ಕ್ರೀಡಾಕೂಟದ ಪದಾಧಿಕಾರಿಗಳು ಸನ್ಮಾನಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅಪೇಕ್ಷಾ ಪವಾರ್, ತಮ್ಮಲ್ಲಿ ಇರುವ ಕ್ರೀಡಾ ಪ್ರತಿಭೆಯನ್ನ ಮೊದಲು ಗುರುತಿಸಿ ಪ್ರೋತ್ಸಾಹಿಸಿದ್ದು ತರಬೇತುದಾರ ಪ್ರಕಾಶ್ ರೇವಣ್ಕರ್ ಎಂದರು. ನಿಮಗೆಲ್ಲ ಈಗ ಜಿಲ್ಲಾ ಮಟ್ಟದಿಂದ ನೇರವಾಗಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗುವ ಅವಕಾಶ ಇದೆ, ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು.
ಸ್ಕೂಲ್ ಡೇ ಮಾಡ್ಬೇಕು, ಆ ಸ್ಪೋರ್ಟ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಆಸೆ ಇತ್ತು. ಅವಾಗ ನನ್ನ ಅಮ್ಮ ಇಲ್ಲಿ ಬಂದ್ಬಿಟ್ಟು ಸೈಕಲ್ ತಗೊಂಡ್ ಕರ್ಕೊಂಡ್ ಬಂದ್ರು. ಅವಾಗ ಸರ್, ನಮ್ಮ ಪ್ರಕಾಶ್ ರೇವಣ್ಕರ್ ಸರ್, ಬೇರೆ ಮಕ್ಕಳಿಗೆ, ಅಂದ್ರೆ ಲೈಕ್ ಸಮ್ ನಮ್ಗಿಂತ ಒಂದು ಐದಾರು ವರ್ಷ ಎಲ್ಡರ್ಸ್ ಮಕ್ಕಳಿಗೆ ಕೋಚಿಂಗ್ ಕೊಡ್ತಾ ಇದ್ರು. ಅವರು ಬಂದ್ಬಿಟ್ಟು ನನ್ನ ಅಮ್ಮನ್ಗೆ ಹೇಳಿದ್ರಂತೆ, this is ಈ ಫಸ್ಟ್ ನನ್ ಫಸ್ಟ್ ಸ್ಪೋರ್ಟ್ಸ್ ಅಂದ್ರೆ ಓಕೆ ಓಡ್ತಾ ಇದ್ದೆ ನಾನು, like I was a fast kid. But ಅವ್ರು ಬಂದು ಹೇಳಿದ್ರು, ಇಲ್ಲ ಇವಳ್ದು ಕಾಲ್ ಲೈಕ್ ಬೇರೆ ಟೈಪ್ ಬೀಳ್ತದೆ, she has that jumping thing ಅಂತ, ಅಂದ್ರೆ ಆ, ಸ್ವಲ್ಪ ಸ್ಪ್ರಿಂಟ್ ಇವೆಂಟ್ ತರ ಇದೆ, ಬರ್ಲಿ ಅವಳು ಡೈಲಿ ಪ್ರಾಕ್ಟೀಸ್ಗೆ ಅಂತ. ಅದ ನಂತರ ಅದು ಒಂದು ದಿನ ಹೇಳಿ ಡೈಲಿ ನಾನು ಬೆಳಿಗ್ಗೆ ಸಂಜೆ ಎರಡು ಸಲ ಬಂದ್ಬಿಟ್ಟು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಪಾರ್ಟಿಸಿಪೇಷನ್ is important ಅಂತ ಹೇಳೋ ತರ ಇದೊಂದು ನಿಮ್ಗೆ ಕ್ರೂಷಿಯಲ್ ಇವೆಂಟ್. ಈ ತರ ನಮ್ಗೆಲ್ಲೂ ಅಪರ್ಚುನಿಟಿ ಸಿಕ್ಕಿರ್ಲಿಲ್ಲ. ನಮ್ಗೆ ಹೆಂಗೆ ಝೋನಲ್, ಝೋನಲ್ ಆದ್ಮೇಲೆ ತಾಲೂಕು, ತಾಲೂಕ್ ಆದ್ಮೇಲೆ ಡಿಸ್ಟ್ರಿಕ್ಟ್, ಡಿಸ್ಟ್ರಿಕ್ಟ್ ಡಿಸ್ಟ್ರಿಕ್ಟ್ ಅಲ್ಲಿ ಆದ್ರೆ ಸ್ಟೇಟ್, ಸ್ಟೇಟ್ ಆದ್ರೆ ಇಂಟರ್ ಸ್ಟೇಟ್ ಅಂತ ಇರ್ತಾ ಇತ್ತು. ಈ ತರ ಇಲ್ಲದ್ರೆ ಇಂಟರ್ ಝೋನಲ್ ಅಂತ ಇರ್ತಾ ಇತ್ತು. ಆಮೇಲೆ ನ್ಯಾಷನಲ್ಸ್ ಒಂದ್ ಐದಾರು ಏಳು ಸಲ ನಾವು ಓಡ್ಬೇಕಾಗ್ತಿತ್ತು ಆ ಇವೆಂಟ್ಸ್ ಅಲ್ಲೇ ಹಿಡ್ಸ್ ಇಂದ ಹಿಡಿದ್ಬಿಟ್ಟು. So we used to run around more than like fifty sixty times ಅಂತ ಹೇಳ್ಬೋದು ಆ ಇವೆಂಟ್ ಸ್ಟೇಡಿಯಮ್ಸ್ ಅಲ್ಲೇ. ಬಟ್ ನಿಮ್ಗೊಂದು ಅಪರ್ಚುನಿಟಿ ಹೆಂಗಂತಂದ್ರೆ ಇವತ್ತು ಡಿಸ್ಟ್ರಿಕ್ಟ್ ಅಲ್ಲೇ ತಾವು ಸೆಲೆಕ್ಟ್ ಆದ್ರೆ ನ್ಯಾಷನಲ್ಸ್ ಅಲ್ಲಿ ನೀವು ಈಸಿಲಿ ಪಾರ್ಟಿಸಿಪೇಟ್ ಮಾಡಿ ವಿನ್ ಆಗ್ಬಿಟ್ಟು you can represent Nations ಅಂತ ಹೇಳ್ಬೋದು.
ಈ ಸಂದರ್ಭದಲ್ಲಿ ಹನ್ನೆರಡು, ಹದಿನಾಲ್ಕು, ಹದಿನಾರು ವರ್ಷದ ವಯೋಮಿತಿಯ ವಿವಿಧ ಅಥ್ಲೆಟಿಕ್ಸ್ ಸ್ಪರ್ಧೆಗಳು ನಡೆದವು.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar. ಕಾರವಾರದಲ್ಲಿಯ ಆಧ್ಯಾತ್ಮಿಕ, ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.